ದೇವರ ನಾಮಕ್ಕೆ ಸ್ತೋತ್ರ. ದೇವರ ಆಶೀರ್ವಾದ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಒಳ್ಳೆಯ ವಾಕ್ಯ ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿಮಗೆ ಜಯ ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಕಷ್ಟ ನಿಮಗಾದ ಆದ್ರೆ ದೇವರ ಸಂತೋಷ ನಿಮ್ಮ ಸಂಗಡ ಆದ. ಪ್ರಾಬ್ಲಮ್ ನಿಮ್ಮ ಆದ ಆದ್ರೆ ದೇವರ ಆಶೀರ್ವಾದ ನಿಮ್ಮ ಜೊತೆಗಾದ. ಹಾಲೆಲೂಯಾ. ಅನೇಕ ರೀತಿಲಿಂತ ತೊಂದರೆ ಆದ ಆದ್ರೆ ದೇವರು ಸ್ವಯಂ ನಿನ್ನ ಸಂಗಡ. ಆಮೇನ್. ಭಯ ಪಡಬೇಡ, ಅಂಜಬೇಡ, ಧೈರ್ಯದಿಂದ ಇರು. ನಿನ್ನ ದೇವರಾದ ಯೆಹೋವನೇ ನಿನ್ನ ಕಾಯುವಾತನಾಗ್ಯಾನ. ಆಮೇನ್. ಈ ಒಂದು ವಾಕ್ಯ ಓದ್ಕೋಣ.
ಎರಡು ಕೊರಿಂಥದವರಿಗೆ ಹನ್ನೆರಡನೇ ಅಧ್ಯಾಯ ಒಂಬತ್ತನೇ ವಚನ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾತನು, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ.
ಹ್ಮ್ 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 ಆಮೇನ್. ಹಾಲೆಲೂಯಾ.
ಹೇಳಿದ್ದಾನೆ.
ದೇವರಿಗೆ ಸ್ತೋತ್ರ. ನನ್ನ ಕೃಪೆ ನಿನಗೆ ಸಾಕು. ದೇವರಿಗೆ ಸ್ತೋತ್ರ. ನನ್ನ ಕೃಪೆ ನಿನಗೆ ಸಾಕು ಅಂದ್ರೆ ನಮಗ ಅನೇಕ ರೀತಿಯಲ್ಲಿಂತ ತೊಂದರೆ ಇದ್ರೆ ದೇವರ ಕೃಪೆ ನಮ್ಮ ಮೇಲೆ ಇರ್ತದ. ಇಲ್ಲ ಅಂತ ಇಲ್ಲ ಅಂತಿಲ್ಲ, ದೇವರ ಕೃಪೆ ನಮ್ಮ ಸಂಗಡ ಇರ್ತದ. ಪ್ರಾಬ್ಲಮ್ ಏನ್ ಗೊತ್ತಾ? ವಿಶ್ವಾಸಿ ಮಕ್ಕಳು, ದೇವರ ಮಕ್ಕಳು ಆ ಕೃಪೆ ಇಟ್ಕೊಂಡು ಕೇಸಿ ಸಮಾಧಾನಲಿಂತ ಇರಬೇಕು. ಸಮಯ ಬಂದಾಗ ನಿಮ್ಮ ನೋವು ತಿಕ್ತಿನ, ಸಮಯ ಬಂದಾಗ ನಿಮ್ಮ ಕಷ್ಟ ತಿಕ್ತಿನ, ಸಮಯ ಬಂದಾಗ ನಿನ್ನ ಪ್ರಾಬ್ಲಮ್ಗಳು ಬಿಡುಗಡೆ ಆಗ್ತದೆ. ಅದಕ್ಕೆ ಸಮಯ ಬರ್ಬೇಕಾಗ್ತದೆ. ಎಲ್ಲದಕ್ಕ ಏನ್ ಬೇಕು? ಸಮಯ ಬೇಕು. ಎಲ್ಲದಕ್ಕೆ ಏನ್ ಬೇಕು? ಬಿಡುಗಡೆಗಾಗಿ ಸಮಯ ಬೇಕು, ಕಷ್ಟ ದೂರವಾಗಕ್ಕಾಗಿ ಸಮಯ ಬೇಕು, ತೊಂದರೆಗಳು ಬಿಡುಗಡೆ ಆಗಕ್ಕೆ ಸಮಯ ಬೇಕು. ಎಲ್ಲದಕ್ಕೊಂದು ಸಮಯ ಬೇಕು. ಆದ್ರೆ ದೇವರ ಮಕ್ಕಳು ತಾಳ್ಮೆಲಿಂತ ಇಲ್ಲ. ಯಾಕಂದ್ರೆ ಈಗ ನನಗೆ ನೋವಾದ, ಈಗ ನನಗೆ ಸಂಕಟ ಆದ, ಈಗ ನನಗೆ ಬ್ಯಾನಿ ಆದ, ಈಗ ನನಗೆ ಸಮಸ್ಯೆ ಆದ, ಈಗ ನಾನು ಪ್ರಾಬ್ಲಮ್ದಾಗಿದ್ದೀನಿ, ಈಗೇ ನನಗ ಎಲ್ಲಾದ್ರಲ್ಲಿಂತ ಬಿಡುಗಡೆ ಕೊಡು ಅಂತ ದೇವರ ಮಕ್ಕಳು ಅಂತಾರೆ. ಆದ್ರೆ ದೇವರಂತ ಒಂದು ನೋವು ಇಟ್ಟಿರ್ತಾನೆ. ಯಾಕಂತಂತಂದ್ರೆ ನೀನು ಚೆನ್ನಾಗಿ ಇನ್ನ ಪ್ರಾರ್ಥನಾ ಮಾಡ್ಕೊಂಡು ಜಯ ಹೊಂದ್ಕೋ ಅಂತ. ನಮಗ ಅನೇಕ ರೀತಿಲಿಂತ ತೊಂದರೆ ಇದ್ರ ಬಿ ಭಯ ಪಡಬಾರ್ದು. ಕಾರಣ ದೇವರ ಕೃಪೆ ನಮ್ಮ ಸಂಗಡ ಅದ. ಅದು ವಿಶ್ವಾಸ ಮಕ್ಕಳು ಬೇಗ ತಿಳ್ಕೋದಿಲ್ಲ. ನನಗೆ ತೊಂದರೆ ಆದಂದ್ರೆ ದೇವರು ಬಿಟ್ಟಾನ, ನನ್ನ ಕೈ ಬಿಟ್ಟಾನ ಅಂತ ತಿಳ್ಕೊಂತಾರೆ. ಇಲ್ಲ, ದೇವರು ಕೈ ಬಿಟ್ಟಿಲ್ಲ. ನನಗೆ ಕಷ್ಟ ಕಷ್ಟ ಆದ ಅಂದ್ರೆ ದೇವರ ಕೈ ಬಿಟ್ಟು ಬಿಟ್ಟನ? ಇಲ್ಲ, ದೇವರ ಕೈ ಬಿಟ್ಟಿಲ್ಲ. ನನಗೆ ಸಮಸ್ಯೆ ಆದ ದೇವರು ನನ್ನ ಬಿಟ್ಟೇ ಬಿಟ್ಟನ ಅಂತ ತಿಳ್ಕೊಂಡ್ಬಿಡ್ತಾರೆ. ಇಲ್ಲ, ದೇವರು ಬಿಡೋ ದೇವರಲ್ಲ, ದೇವರು ಕೈ ಹಿಡ್ಕೊಂಡು ನಿಮ್ಮನ್ನ ನಡ್ಸೋ ದೇವರ. ನಮ್ದು ಉದ್ಧಾರದ ಅರ್ಥ ಏನು? ನಮ್ಮನ್ನು ಹಿಡ್ಕೊಂಡು ನಡೆಸ್ತಾನ. ಅನೇಕ ತೊಂದರೆ ಆವಂತಂದ್ರೆ ಅದ್ರಾಗ ದೇವರು ನಿನ್ನ ಸಂಗಡನ, ದೇವರ ಕೃಪೆ ನಿನ್ನ ಜೊತೆ ಇರ್ತದ, ಆಶೀರ್ವಾದ ನಿನ್ನ ಸಂಗಡ ಇರ್ತಾನ, ಪವಿತ್ರಾತ್ಮ ನಿನ್ನ ಜೊತೆ ಇರ್ತಾನ, ಕರ್ತನ ಯೇಸು ನಿನ್ನ ಸಂಗಡ ಇರ್ತಾನ, ಯೆಹೋವನು ನಿನ್ನ ಸದಾ ಕಾಯುವಾತನು ನಿನ್ನ ಸಂಗಡ ಇರ್ತಾನ. ಅದಲ್ಲದೆ ತನ್ನ ದೇವದೂತರು ಬಿ ಕಳಿಸಿ ನಿನಗ ಸುರಕ್ಷಿತವಾಗಿರ್ತಾನ. ಸ್ವಲ್ಪ ತಳ್ಕೋಬೇಕು, ಸ್ವಲ್ಪ ಕಾಯ್ಬೇಕು, ಸ್ವಲ್ಪ ವೇಟ್ ಮಾಡ್ಬೇಕಾಗ್ತದ ದೇವರ ಮಕ್ಕಳೇ. ದೇವರ ಕೃಪೆ ನಿನ್ನ ಬಿಟ್ಟಿಲ್ಲ, ನೀ ತಿಳ್ಕೋಬೇಡ ಆಕಿ ನನ್ನ ದೇವರ ಬಿಟ್ಟಾನ, ನನ್ನ ನನ್ನ ಬಿಟ್ಟು ದೂರವಾಗ್ಯಾನ. ಇಲ್ಲ, ದೇವರ ಕೃಪೆ ನಿನ್ನ ಸಂಗಡ ಆದ.
Amen. Hallelujah.
ದೇವರ ಆಶೀರ್ವಾದ ನಿನ್ನ ಸಂಗಡ ಆದ.
Amen.
ನೀನು ಓದು, ನೀನು ಓದ್ಲಾರ್ದ ಇರು, ಆಶೀರ್ವಾದ ಆದ.
Hallelujah. Amen.
ಓದಿದವರಿಗೆ ಅದೇ ಆಶೀರ್ವಾದ, ಓದಿಲಾರ್ದವ್ರಿಗೆ ಅದೇ ಆಶೀರ್ವಾದ, ಕೆಲ್ಸ ಇದ್ದವ್ರಿಗೆ ಅದೇ ಆಶೀರ್ವಾದ, ಕೆಲ್ಸ ಇರ್ಲಿಲ್ಲ ಅಂದ್ರೆ ಬಿ ಅದೇ ಆಶೀರ್ವಾದ. ನನಗೆ ತಂದೆ ಇಲ್ಲ, ನನಗೆ ತಾಯಿ ಇಲ್ಲ, ದೇವರ ಆಶೀರ್ವಾದ ಅದ. ನನಗೆ ತಂದೆ ಯಾರ, ನನಗೆ ತಾಯಿ ಯಾರ, ದೇವರ ಆಶೀರ್ವಾದ ಅದ. ಪ್ರತಿ ಒಬ್ಬರಿಗೆ ಸರಿ ಸಮಾನವಾಗಿ ದೇವರು ನಡ್ಸ್ಕೊಂಡು ಹೊಂಟಾನ.
Amen.
ನಿನಗೆ ಹೆಚ್ಚು ಕೊಟ್ಟವರಿಗೆ ಕಡಿಮೆ ಕೊಡ್ತಾ ಇಲ್ಲ.
Hallelujah.
ನಿನ್ನ ಬಲ್ಲಿ ಬಿ ದೇವರ ಆಶೀರ್ವಾದ, ಅವ್ರ ಬಲ್ಲಿ ಬಿ ದೇವರ ಆಶೀರ್ವಾದ. ಅದೇ ದೇವರು ಯೇಸು ಸ್ವಾಮಿನ ದೇವರು ನಿನಗೆ ಆಶೀರ್ವಾದ ಅದಲ್ಲ, ಅವ್ರ ಬಲ್ಲಿ ಬಿ ಯೇಸು ಸ್ವಾಮಿ ದೇವರ ಆಶೀರ್ವಾದ ಅಲ್ಲ, ನಮ್ಮಲ್ಲಿ ಬಿ ದೇವರ ಆಶೀರ್ವಾದ ಅದಲ್ಲ. ಪ್ರತಿಯೊಬ್ಬರ ಬಳಿ ದೇವರ ಆಶೀರ್ವಾದ ಇರ್ಲಾರ್ದ ದೇವರ ಮಕ್ಕಳು ನಡೆಯಕ್ಕೆ ಆಗೋದಿಲ್ಲ. ಇದು ನೆನ್ಪಿಟ್ಕೋರಿ.
Hallelujah.
ದೇವರ ಕೃಪೆ ಇರ್ಲಿಲ್ಲ ಅಂದ್ರೆ ನಡೆಯಕ್ಕಾಗ ಸಾಧ್ಯನೇ ಇಲ್ಲ ಆ ಮನುಷ್ಯ ಲೋಕದಾಗ.
Amen. Hallelujah.
ಒಂದ್ ಒಬ್ಬೊಬ್ರು ಒಂದ್ ಸರ್ತಿ ಏನಾಗ್ತದಂದ್ರೆ, ತಾಯಿ ಮಾಡೋ ಪ್ರಾರ್ಥನದಾಗ ದೇವರು ಮಕ್ಕಳಿಗೆ ಆಶೀರ್ವಾದ ಕೊಡ್ತಾನೆ, ದೇವರ ಕೃಪೆ ಇರ್ತದೆ.
ದೇವರಿಗೆ
ತಂದೆ ಮಾಡೋ ಪ್ರಾರ್ಥನದಾಗ ಹೆಂಡತಿಗೆ ಕೊಡ್ತಾನೆ, ಹೆಂಡತಿ ಮಾಡೋ ಪ್ರಾರ್ಥನದಾಗ ಸಾರಿ ತಂದೆ ಮಾಡೋ ಪ್ರಾರ್ಥನದಾಗ ಮಕ್ಕಳಿಗೆ ಕೊಡ್ತಾನ, ಮಕ್ಕಳು ಮಾಡೋ ಪ್ರೇ ಪ್ರೇರದಾಗ ತಂದೆ ತಾಯಿಗೆ ಕೊಡ್ತಾನ ಆಶೀರ್ವಾದ. ಅರ್ಥ ಆಯ್ತಾ? ಹೆಂಡತಿ ಮಾಡಾಗ ಗಂಡಗ್ ಕೊಡ್ತಾನ, ಗಂಡಗ್ ಮಾಡಾಗ ಹೆಂಡತಿ ಕೊಡ್ತಾನ.
ದೇವರಿಗೆ ಸ್ತೋತ್ರ.
ಆಶೀರ್ವಾದ ನನ್ನ ಮುಖಾಂತರ ನಿನಗ್ ಸಿಗ್ತದ, ನಿನ್ನ ಮುಖಾಂತರ ಇನ್ನೊಬ್ರಿಗೆ ಸಿಗ್ತದ. ದೇವರ ಕೃಪೆ ಪರಮಾತ್ಮ ಎಲ್ಲರ ಮೇಲೆ ಇಟ್ಟಿರ್ತಾನ. ಈಗ ದೇವರ ಕೃಪೆ ನಮಗೆ ಸಿಗಬೇಕು ಅಂತಂದ್ರೆ ದೇವರಿಗೆ ಸ್ತೋತ್ರ. ನಾವು ಪ್ರಾರ್ಥನೆ ಮಾಡ್ತೀವಿ, ಆಶೀರ್ವಾದ ಇರ್ತೀವಿ. ಸ್ವಲ್ಪ ಕಷ್ಟ ಬರ್ತದ್ರೆ ಸಹಿಸ್ಕೋಬೇಕು. ಒಂದೊಂದ್ ಸರ್ತಿ ನನ್ನ ಹೆಂಡತಿ ಸಲಗಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ, ದೇವರ ಆಕಿಗೆ ಆಶೀರ್ವಾದ ಮಾಡ್ತಾನ, ತಾಳ್ಮೆ, ಸ್ವಭಾವ, ಶಾಂತಿ, ಸಮಾಧಾನ ಕೊಡ್ತಾನ.
Amen. Hallelujah.
ಒಂದೊಂದ್ ಸರ್ತಿ ಅಕ್ಕಿ ಮಾಡೋ ಪ್ರಾರ್ಥನದಾಗ ನನಗ ದೇವರ ಆಶೀರ್ವಾದ ಸಿಗ್ತದೆ, ಶಾಂತಿ ಸಮಾಧಾನ ಇರ್ಲಿ. ಅನೇಕ ಕಷ್ಟ ಅವ ಗಂಡ ಹೆಂಡತಿಗೆ Problem ಅವ ನನ್ಗ.
Hallelujah.
ದೇವರ ಅಕ್ಕಿನ ಪ್ರಕಾರ ಅಕ್ಕಿನ ಮುಖಾಂತರ ನಮಗೆ ಜಯ ಕೊಡ್ತಾನ, ನನ್ನ ಮುಖಾಂತರ ಅಕ್ಕಿಗೆ ಜಯ ಕೊಡ್ತಾನ, ನನ್ನ ಮುಖಾಂತರ ಅನೇಕ ಜನಕ್ಕೆ ಆಶೀರ್ವಾದ ಸಿಗ್ತದ. ನಿಮ್ಮ ಮುಖಾಂತರ ಬಿ ಆಶೀರ್ವಾದ ಇನ್ನೊಬ್ರಿಗೆ ಸಿಗ್ತದ. ದೇವರ ಮಕ್ಕಳೇ, ಇವತ್ತ ಕಷ್ಟ ಆದಂತ ನೊಂದ್ಕೋಬೇಡ್ರಿ, ಇವತ್ತ ಪ್ರಾಬ್ಲಮ್ ಆದಂತ ನೊಂದ್ಕೋಬೇಡ್ರಿ, ಇವತ್ತ ಸಮಸ್ಯೆ ಆದಂತ ನೊಂದ್ಕೋಬೇಡ್ರಿ. ದೇವರು ನಿಮ್ಮ ಸಂಗಡನ, ದೇವರ ಕೃಪೆ ನಿಮ್ಮ ಜೊತೆ ಅದ. ಅದು ಬಿಟ್ಟೋಗ ಕೃಪೆ ಅಲ್ಲ, ಅದು ಬಿಟ್ಟೋಗದ ಆಶೀರ್ವಾದ ಅಲ್ಲ, ಅದು ಬಿಟ್ಟು ಬಿಡೋದು ಆಶೀರ್ವಾದ ಅಂತ ತಿಳ್ಕೊಬೇಡ್ರಿ.
Hallelujah. Hallelujah.
ದೇವರು ಬಿಟ್ಟು ಬಿಟ್ಟ ಹಂಗಲ್ಲ, ದೇವರು ಬಿಡೋ ದೇವರಲ್ಲ, ಆತನ ಆಶೀರ್ವಾದ ನಿಮ್ಗೆ ಎಲ್ಲಿಂದ ಬಿಟ್ಟು ಹೋಗ್ತದ.
Hallelujah. Amen.
ಬಿಡೋ ಬಂದ ನೋಡ್ರಿ, ದೇವರು ಹುಟ್ಟಿದ್ದ, ಬೆಳೆದ, ಪರಲೋಕಕ್ಕೆ ಹೋದ ಹಂಗಲ್ಲ.
Hallelujah.
ಬಂದ್ ಹುಟ್ಟಿದ, ಬೆಳೆದ, ಪರಲೋಕದ ಸುವಾರ್ತೆ ಸಾರಿದ, ನಮ್ಮನ್ನ ನಿಮ್ಮನ್ನ ಬಿಡಬಾರ್ದಂತ ಸಿಲ್ಬೆ ಮೇಲೆ ತನ್ನನ್ನ ತಾನೇ ಒಪ್ಪಿಸಿಕೊಟ್ಟ.
Amen. Hallelujah.
ಆ ರಕ್ತದಲಿಂತ ಕೊಂಡುಕೊಂಡನ ಸುಮ್ನೆ ಅಲ್ಲ, ಆ ರಕ್ತ ಪವಿತ್ರ ರಕ್ತದಲಿಂತ ನಮ್ಮನ್ನ ಹಿಡ್ಕೊಂಡನ ಸುಮ್ನೆ ಅಲ್ಲ, ಪವಿತ್ರ ರಕ್ತದಲಿಂತ ನಮಗೆ ಸ್ವಾತಂತ್ರ್ಯ ಕೊಟ್ಟನ ಸುಮ್ನೆ ಅಲ್ಲ, ಪವಿತ್ರ ರಕ್ತದಲಿಂತ ನಮಗೆ ಆಜಾದ್ ಮಾಡ್ಯಾನ. ಅಲ್ಲೆಲೂಯಾ.
ಮಾಡೋಣ. ಆಮೆನ್.
ಬಿಡುಗಡೆ ಕೊಟ್ಟು ಬಿಟ್ಟನ, ಆ ರಕ್ತದಲಿಂತ ನಮಗೆ ಬಿಡುಗಡೆ ಕೊಟ್ಟು ಬಿಟ್ಟನ.
Amen.
ಇವತ್ತ ನೀನು ಬಿಡುಗಡೆ ಆಗಿದಿ. ಆ ದೇವರ ಆಶೀರ್ವಾದ, ದೇವರ ಕೃಪೆ ನಿನ್ನ ಮೇಲೆ ಆದ, ಭಯ ಪಡಬೇಡ.
ಅಂಜಬೇಡ. ಬಂದ ಪರಲೋಕಕ್ಕೆ ಹೋಗಿಲ್ಲ, ಹಂಗ ಹೋಗಿಲ್ಲ. ಬಂದ ದೇವರು ನಿನ್ನ ಮಧ್ಯದಾಗ ಇದ್ದು ತನ್ನನ್ನು ತಾನೇ ಸಿಲ್ಬೆ ಮೇಲೆ ಒಪ್ಪಿಸಿ ಕೊಟ್ಟು ನಮ್ಮ ಮಧ್ಯದಾಗಿದ್ದ ಇಸ್ರಾಯೇಲ್ ಜನ ನಡುವೆ ಇದ್ದ ಸುವಾರ್ತೆ ಸಾರಿದ, ತನ್ನನ್ನು ತಾನು ಸಿಲ್ಬೆ ಮೇಲೆ ಒಪ್ಪಿಸಿ ಕೊಟ್ಟು ರಕ್ತ ಸುರಿಸಿ ಸತ್ತು ಮತ್ತೆ ಮರಣಲಿಂತ ಗೆದ್ದು ಮತ್ತೆ ಆಮೇಲೆ ಪರಲೋಕಕ್ಕೆ ಹೋದ.
ಆಮೇನ್ ಹಲ್ಲೆಲೂಯಾ.
ಕಾರಣ ನಾನಿದ್ದೀನಿ ಅಂತ ಪ್ರೂಫ್ ಮಾಡಕ, ದೇವರಿದ್ದೀನಿ ಅಂತ ಪ್ರೂಫ್ ಮಾಡಕ, ನನ್ನ ಆಶೀರ್ವಾದ ಸದಾ ಇರ್ತದ ಅಂತ ಪ್ರೂಫ್ ಮಾಡಕ.
ಆಮೇನ್. ಆಮೇನ್ ಹಲ್ಲೆಲೂಯಾ.
ಅಲ್ಲೆಲೂಯಾ. ಪರಮಾತ್ಮ ಆಶೀರ್ವಾದ ನಿನ್ನ ಬಿಟ್ಟು ಹೋಗಿಲ್ಲ.
ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರ. ಯೇಸು ಸ್ವಾಮಿ ಸಿಲ್ಬೆ ಮೇಲೆ ಹತ್ತುಕೊಂಡು ಹೋಗುವಾಗ ಸತ್ತು ಹೋದ ಅಂತ ಎಲ್ಲರೂ ತಿಳ್ಕೊಂಡ್ರು. ದೇವರು ಶಿಷ್ಯದವರು ಎಷ್ಟು ಮಂದಿ ಶಿಷ್ಯರಿದ್ರು, ಒಂದು ರೂಮ್ನಾಗ ಕುಂತು ಅಲ್ಲಿ ಕುಂತು ಎಲ್ಲ ಅವ್ರು ಕಲಿಬಿಲಿ ಆಗಿದ್ರು, ಚಿಂತೆ ಟೆನ್ಷನ್ದಾಗ ಆಗಿದ್ರು. ಆದ್ರೆ ದೇವರ ಆಶೀರ್ವಾದ ಅವರಿಗೆ ಬಿಟ್ಟಿಲ್ಲ. ಮತ್ತೆ ಮೂರ್ ದಿವಸದಾಗ ಎದ್ದು ಬಂದು ಕೇಸಿ ಪರಮಾತ್ಮ ಅವರಿಗೆ ದರ್ಶನ ಕೊಟ್ಟ. ಅಲ್ಲೆಲೂಯಾ.
ಹಲ್ಲೆಲೂಯಾ.
ಯೇಸು ಅವರಿಗೆ ದರ್ಶನ ಕೊಟ್ಟು ಮತ್ತೆ ಅವರಿಗೆ ಬಲ ಕೊಟ್ಟ, ಪವಿತ್ರ ಆತ್ಮಲಿಂತ ತುಂಬಿಸಿದ.
ಆಮೇನ್ ಹಲ್ಲೆಲೂಯಾ.
ಹಲ್ಲೆಲೂಯಾ. ಮತ್ತೆ ಪವಿತ್ರ ಆತ್ಮಲಿಂತ ತುಂಬಿಸಿದ. ಮೊದಲು ದೇವರು ಸ್ವಯಂ ಇದ್ದ ಜೊತೆಗೆ ಈಗ ಪವಿತ್ರ ಆತ್ಮ ಸ್ವಯಂ ಅವ್ರ ಸಂಗಡ ವಾಸ ಮಾಡಕ, ಸದಾ ಸಹಾಯಕ, ಕಲ್ಸ್ಲಕ, ನಡ್ಸ್ಲಕ, ಧೈರ್ಯ ಕೊಡಕ, ಶಕ್ತಿ ಕೊಡಕ, ಶಾಂತಿ ಸಮಾಧಾನ ಪ್ರೀತಿ ಕೊಡಕ ಪವಿತ್ರಾತ್ಮ ಅವರಲ್ಲಿ ವಾಸ ಮಾಡಕತ್ತ. ಆಶೀರ್ವಾದ ಇದ್ದ ಸಲಗೆ ಪವಿತ್ರಾತ್ಮ ಅದ.
ಆಮೇನ್ ಹಲ್ಲೆಲೂಯಾ.
ದೇವರ ಆಶೀರ್ವಾದ ಪ್ರತಿಯೊಬ್ಬರಿಗೆ ಆದ. ಪ್ರತಿಯೊಬ್ಬರಿಗೆ ವಿಶ್ವಾಸ ಮಾಡಿದ ತಕ್ಷಣ ಪವಿತ್ರಾತ್ಮ ನಿಮ್ಮಲ್ಲಿ ಒಳಗಡೆ ಆನ ವಾಸ ಮಾಡ್ತಾನ. ಆತನ ಸಹಾಯ ಕೇಳ್ರಿ, ನಿಮ್ಗೆ ಸಮಾಧಾನ ಸಿಗ್ತದ.
ಆಮೇನ್ ಹಲ್ಲೆಲೂಯಾ.
ಹಲ್ಲೆಲೂಯಾ. ದೇವರು ಒಳ್ಳೇದ್ ಮಾಡ್ತಾನ, ದೇವರು ಗೆಲುವು ಕೊಡ್ತಾನ. ಆಮೇನ್. ಈ ವಾಕ್ಯ ಅವ್ರ ಜೀವನದಾಗ ಆಶೀರ್ವಾದ ಆಗ್ಲಂತ ಪ್ರಾರ್ಥನೆ ಮಾಡು.
ಪರಲೋಕದ ತಂದೆಯಾದ ದೇವ, ಎರಡು ಕೊರಿಂಥದವರಿಗೆ ಸ್ವಾಮಿ ಹನ್ನೆರಡನೇ ಅಧ್ಯಾಯ ಒಂಬತ್ತನೇ ವಚನ, ನನ್ನ ಕೃಪೆಯೇ ನಿನಗೆ ಸಾಕು, ನಿನ್ನ ಕೃಪೆಯೇ ನಮಗೆ ಸಾಕು ಸ್ವಾಮಿ.
ಎಸ್ ಪ್ರಭು, ಸ್ತೋತ್ರ. ಯೇಸುವೇ ಸ್ತೋತ್ರ. ಹೌದು ತಂದೆ ಸ್ತೋತ್ರ.
ನಾವು ಬಲಹೀನರಾದವಾಗ ಸ್ವಾಮಿ ನಿನ್ನ ಕೃಪೆ ನಮ್ಮನ್ನು ಎತ್ತುವಂತದಾಗ್ಯದ, ನಮ್ಮನ್ನು ಬಲಪಡಿಸುವಂತದಾಗ್ಯದ.
ಯೇಸುವೇ ಸ್ತೋತ್ರ. ಯೇಸುವೇ
ಸದಾ ನಿನ್ನ ಮಕ್ಕಳ ಮೇಲೆ ನಿನ್ನ ಕೃಪೆ ಅಪ್ಪ ಸದಾ ಕರ್ತನೆ ಪ್ರತಿಯೊಬ್ಬರ ಮೇಲೆ ಇರಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತಾ ಇದ್ದೀನಪ್ಪ. ನಿನ್ನ ಪ್ರೀತಿ ನಿನ್ನ ಕೃಪೆ ಎಂದಿಗೂ ನಿಂತು ಹೋಗೋದಲ್ಲ ಸ್ವಾಮಿ, ಅದು ಶಾಶ್ವತವಾದ ಕೃಪೆ ಸ್ವಾಮಿ. ತಂದೆಯಾದ ದೇವ ಪ್ರತಿಯೊಬ್ಬರಿಗೂ ಕೃಪೆ ಕೊಟ್ಟು ನಡೆಸು ಎಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise the Lord, praise the Lord, praise the Lord.